ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗ ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇವತ್ತು ನಾವು ಸ್ಪ್ಯಾರೋ ಹೋಟೆಲಿಂದ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಇಲ್ಲಿಂದ ನಾವು ಇವತ್ತು ದೂದ್ ಪತ್ರಿ ಹೋಗ್ತಾ ಇದ್ದೀವಿ. ಹಾಗೆ ಸಾಯಂಕಾಲ ಎಲ್ಲಿ ಹೋಗ್ತೀವಿ, ಯಾವ ಹೋಟೆಲ್ನಲ್ಲಿ ಸ್ಟೇ ಮಾಡ್ತೀವಿ ಹೇಳೋದನ್ನು ಆಮೇಲೆ ನಿಮಗೆ ಹೇಳ್ತೀನಿ. ಸೊ ಈಗ ನೋಡಿ, ನಾವು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇಡ್ಲಿ ಮತ್ತು ಉಪ್ಮಾ, ಪೂರಿ, ಚೋಲೆ ಬಾಜಿ ಎಲ್ಲ ಇತ್ತು. ಇಡ್ಲಿ ಅಂತೂ ಆ್ಯಕ್ಚುಲಿ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ಬೋದು. ಸಾಂಬಾರು ಕೂಡ ಒಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬಟ್ ಚೋಲೆ ಬಾಜಿ ಮಾತ್ರ ಚೆನ್ನಾಗಿರುತ್ತೆ ಎಲ್ಲ ಕಡೆಗೂ. ಹಾಗೆ ಈಗ ನೋಡಿ, ನಾವು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದೀವಿ. ಈಗ ನೋಡಿ ಫ್ರೆಂಡ್ಸ್, ನಾವು ದೂದ್ ಪತ್ರಿಗೆ ಹೋಗೋದಕ್ಕೆ ಒಂದು ಸ್ವಲ್ಪ ದೂರ ಅಂದರೆ ಫೈವ್ ಕಿಲೋಮೀಟರ್ಸ್ ಇರುವಾಗಲೇ ಇಲ್ಲೊಂದು ಕಡೆಗೆ ರೆಂಟ್ಗೆ ಸಿಗುತ್ತೆ. ಸೊ ಈ ರೀತಿ ಜಾಕೆಟು ಮತ್ತು ಶೂಸು ಎಲ್ಲ ತೊಗೊಂಡು ಬಂದಿದ್ದೀವಿ ಈಗ ನಾವು. ಯಾಕೆಂದರೆ ಅಲ್ಲಿ ಇಲ್ಲಾಂದರೆ ಹೋಗೋದಕ್ಕೆ ಆಗಲ್ಲ, ಲೈಟಾಗಿ ಮಳೆ ಬೇರೆ ಬರ್ತಾ ಇದೆ ಇಲ್ಲಿ. ಮತ್ತೇನಂದರೆ ಕಾಸ್ಟ್ ಮಾತ್ರ ತುಂಬ ಹೇಳ್ತಾರೆ ಫ್ರೆಂಡ್ಸ್. ನಾವು ಈಗ ತೊಗೊಂಡಿದ್ದೀವಿ ಅಲ್ವಾ ಜಾಕೆಟ್ ಮತ್ತು ಶೂ, ಒಬ್ಬರಿಗೆ ಫೋರ್ ಫಿಫ್ಟಿ ರುಪೀಸ್ ಹೇಳ್ತಾ ಇದ್ದಾರೆ. ಅವ್ರಿಗೆ ಈಗ ಗೊತ್ತಲ್ವಾ ಮಳೆ ಬೇರೆ ಬರ್ತಾ ಇದೆ, ಇವ್ರಿಗೆ ನೆಸೆಸಿಟಿ ಇದೆ, ತೊಗೊಂಡೇ ತೊಗೊಳ್ತಾರೆ ಹೇಳ್ಕೊಂಡು. ಸೊ ನಾವು ನಾಲ್ಕು ಜನ ಈಗ ಎಲ್ಲ ಈ ರೀತಿ ಜಾಕೆಟ್ಸು ಮತ್ತು ಶೂಸ್ ಎಲ್ಲ ತೊಗೊಂಡಿದ್ದೀವಿ. ಈಗ ಇಲ್ಲಿಂದ ದೂದ್ ಪತ್ರಿಗೆ ಹೋಗ್ತೀವಿ.
और नीचे ना नंबर।
ठीक है ठीक है ಫ್ರೆಂಡ್ಸ್, ಈಗ ನಾವು ಇಲ್ಲಿ ಲಂಚ್ ಮಾಡೋದಕ್ಕೆ ಅಂತ ಮಧ್ಯದಲ್ಲಿ ಸ್ಟಾಪ್ ಮಾಡಿದ್ದೀವಿ. ಯಾಕಂದರೆ ಈಗಾಗಲೇ ಟೂ ಓ ಕ್ಲಾಕ್ ಆಗಿದೆ. ಸೊ ನಾವು ತಿರುಗಿ ಬರೋಷ್ಟರಲ್ಲಿ ಮತ್ತೆ ಫೋರ್ ಓ ಕ್ಲಾಕ್ ಅಷ್ಟು ಆಗಿಬಿಡುತ್ತೆ ಅಂದ್ಬಿಟ್ಟು ಈಗ ನಾವು ಇಲ್ಲಿ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ makki ki roti ಮತ್ತು sarasonka saag ತುಂಬ ಫೇಮಸ್ ಅಂತೆ. ಸೊ ಈಗ ನಾವು ಅದನ್ನು ತಿನ್ನೋಣ, ಟೇಸ್ಟ್ ಮಾಡೋಣ. ಇನ್ನೂ ತನಕ ನಾವು ಅದನ್ನು ತಿಂದಿಲ್ಲ. ಈಗ ಟೇಸ್ಟ್ ಮಾಡೋಣ ಹೇಳ್ಕೊಂಡು ನಾವಿಲ್ಲಿ ಬಂದಿದ್ದೀವಿ. ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣವಾ? ಕಿಸ್ಸೆ ಬನಾತೆ?
टिशू
ना
काशी।
ये ग्राम फ्लोर का है,
वलसा चीज़ भी
ग्राम फ्लोर का है।
नहीं मक्के क्या आते हैं।
ओके, क्या मिक्स करते हैं इससे?
कुछ नहीं।
जस्ट पानी में, पानी में डाल के
हाँ हाँ पानी। हाँ बस।
थोड़ा थोड़ा पानी डाल के तो करना।
ये एक एक रोटी के लिए गुनना पड़ता है, एक साथ गुन नहीं सकते।
हाँ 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 हाँ. ನೋಡಿ ಫ್ರೆಂಡ್ಸ್, makki ki roti ಇನ್ನೂ ತನಕ ತಿಂದಿಲ್ಲ, ಹೇಗೆ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀನಿ. ಮತ್ತೇನಂದ್ರೆ ಇದು ಒಂದೊಂದೇ ರೋಟಿ ಈ ರೀತಿ ಕಲ್ಸ್ಕೊಂಡು ಮಾಡ್ಬೇಕಂತೆ.
मकलो हाँ।
ಸೊ ಒಂದೇ ಸರಿ ನಾವು ಏನು ರೋಟಿ ಹಿಟ್ಟೆಲ್ಲ ಕಲ್ಸ್ಕೊತೀವಿ ಅಲ್ವಾ, ಆ ರೀತಿ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು. ಸೊ ಒಂದೊಂದೇ ನೋಡಿ ಅವ್ರು ಕಲಿಸ್ತಾ ಇದ್ದಾರೆ ಅಲ್ವಾ, ಆ ರೀತಿ ಮಾಡ್ಕೊಳ್ತಾ ಮಾಡ್ತಾರೆ. ಇದು ಮೇಲ್ಗಡೆಯಿಂದ ದೇಸಿ ಘೀಯನ್ನ ಹಾಕ್ತಾರೆ.
ये
ये क्या है?
साग साग।
क्या? हाँ, sarasonka saag. कैसे बनाते हो? हाँ, वो मैगी है, वो क्या है मैगी?
हाँ,
कैसे बनाते हैं sarasonka saag?
नहीं, ये इसको ना पहले जब उधर ज़मीन से निकालते हैं, फिर ना इसमें थोड़ा सुखाना पड़ता है।
हाँ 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 हाँ
सुखाने के बाद आप इसमें गर्म पानी में डालो।
हाँ हाँ
गर्म पानी में डाल के ना आप नीचे बाहर निकालो, उसको कूटना पड़ता है।
हाँ हाँ हाँ
कूट के ना फिर कढ़ाई में डालना पड़ता है तेल, सरसों का तेल, फिर उस पर फ्राई करना पड़ेगा।
हाँ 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 ओ
उसके बाद मसाला ऐड करना पड़ेगा।
Okay okay.
और ये सेहत के लिए बढ़िया रहता है मैम।
हाँ हाँ।
हाँ, रोटी को रोटी को एक देंगे इसको।
पूरा हाथ में ही करने का है ऐसे ही? ಈಗ ನೀವು ನೋಡ್ಕೊಂಡು ಬಂದ್ರಿ ಅಲ್ವಾ sarasonka saag ಮತ್ತು makki ki roti ಹೇಗೆ ಮಾಡ್ತಾರೆ ಅಂತ ತಿಳ್ಕೊಂಡ್ರಿ. ಹಾಗೆ ಈಗ ನಾವು ಅದನ್ನು ತಿನ್ನೋದಕ್ಕೆ ಅಂತ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ. ಹೇಗಾಗುತ್ತೆ ಟೇಸ್ಟ್ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾವು ಅದನ್ನು ಟ್ರೈ ಮಾಡ್ತಾ ಇರೋದು. ಹಾಗೆ ನೋಡ್ತಾ ಇರ್ಬೋದು, ಫುಲ್ ಮಳೆ ಬೇರೆ ಬರ್ತಾ ಇತ್ತು ಅಲ್ಲಿ, ಹಸುವೆ ಬೇರೆ ಆಗಿಬಿಟ್ಟಿತ್ತು. ಈಗ ನೋಡಿ ನಾವು ಈ ರೋಟಿನ ಟೇಸ್ಟ್ ಮಾಡ್ತಾ ಇದ್ದೀವಿ. ಫಸ್ಟ್ ಟೈಮ್ ನಾವು ಇದನ್ನು ತಿಂತಾ ಇರೋದು. ಹಾಗೆ ನೋಡಿ ಫ್ರೆಂಡ್ಸ್, makki ki roti ನಾನು ಕೂಡ ಟ್ರೈ ಮಾಡೋಣ ಹೇಳ್ಕೊಂಡು ನಾನು ಒಂದು ಕೆ ಜಿ ಹಿಟ್ಟನ್ನು ಕೂಡ ತೊಗೊಂಡಿದ್ದೀನಿ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು.
ಟೇಸ್ಟ್ ನೋಡಿ ಎಲ್ಲರೂ.
ಮತ್ತು ಟ್ರೈ ಮಾಡಿ ನೋಡಬೇಕು, ನನಗೆ ಕರೆಕ್ಟಾಗಿ ಮಾಡೋದಕ್ಕೆ ಬಂದರೆ ನಿಮಗೆ ಕೂಡ ಆ ರೆಸಿಪಿನ ತೋರಿಸ್ಕೊಡ್ತೀನಿ. ಬಟ್ sarasonka saag ಮಾಡೋಕ್ಕಾಗಲ್ಲ, ಯಾಕೆಂದರೆ ಅದು ಡ್ರೈ ಸಿಗುತ್ತಾ ಅಂತ ಕೇಳಿದೆ.
ಫಸ್ಟ್ ಟೈಮ್ ಇದನ್ನ ಟೇಸ್ಟ್ ಮಾಡ್ತಾ ಇರೋದು.
ಬಟ್ ಈ ಟೈಮಲ್ಲಿ ಆ ಸೊಪ್ಪು ಸಿಗಲ್ಲ ಡ್ರೈ ಅಂತ ಹೇಳಿದ್ರು. ಸೊ ಈಗ ಅವರು ಫ್ರೆಶ್ ಆಗಿ ಅದನ್ನು ತೊಗೊಂಡು ಮಾಡ್ತಾರಂತೆ.
ಅಲ್ಲೆಲ್ಲ ತುಂಬಾ ಡಿಫ್ರೆಂಟ್ ಆಗಿದೆ ಟೇಸ್ಟು. ನಾನು ಹೇಳಿ ಬೇಕನ
ನಿಮ್ಗೆ ಒಂದು ಎರಡು ಮೇಲೆ
ನಂಗೆ ಒಂದೇ. ಹ್ಮ್.
मुझे तो अच्छा।
ಮತ್ತು ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತನೂ ಅಲ್ಲ, ಚೆನ್ನಾಗಿಲ್ಲ ಅಂತನೂ ಇಲ್ಲ, ನಾರ್ಮಲ್ ಆಗಿದೆ. ಆ್ಯಕ್ಚುಲಿ sarasonka saag ಅಂತ ಹೇಳ್ತೀವಿ ಅಲ್ವಾ, ಅದು ಸಾಸಿವೆ ಗಿಡದಿಂದ ಮಾಡ್ತಾರೆ. ಮತ್ತೇನಂದರೆ ನಮ್ಮ ಕಡೆ ಕರ್ಕ್ಲಿ ಅಂತೆಲ್ಲ ಮಾಡ್ತೀವಿ ಅಲ್ವಾ ನಾವು, ಇದು ಕೆಸುವಿನ ಎಲೆಯಿಂದ ಸ್ವಲ್ಪ ಆ ರೀತಿ ಟೇಸ್ಟಲ್ಲಿರುತ್ತೆ. ಬಟ್ ತುಂಬ ದಿನದಿಂದ ನನಗೆ ಇದನ್ನು ಒಂದು ಸರಿ ಟೇಸ್ಟ್ ಮಾಡಬೇಕಂತ ಇತ್ತು, ಸೊ ಅದು ಕೂಡ ನನಗೆ ಸಿಕ್ತು ಇಲ್ಲಿ. ಹಾಗೆ ನೋಡಿ ತುಂಬ ಚಳಿ ಬೇರೆ ಇತ್ತಲ್ವಾ, ಸೊ ಅಲ್ಲಿ ಮ್ಯಾಗಿ ನೋಡಿದ್ದೆ, ಮಕ್ಕಳು ಮ್ಯಾಗಿ ಬೇಕು ಅಂತ ಕೂತ್ಕೊಂಡ್ರು. ಸೊ ಮ್ಯಾಗಿ ಕೂಡ ತೊಗೊಂಡ್ರು ಅವರು.
ಈಗ ನೋಡಿ ನಾವು ಊಟ ಮಾಡಿ ಪುನಃ ಇಲ್ಲಿಂದ ಹೊರಡ್ತಾ ಇದ್ದೀವಿ.
कोई make my trip.
ಈಗ ನೋಡಿ ಫ್ರೆಂಡ್ಸ್, ನಾವು ದೂದ್ ಪತ್ರಿಗೆ ಬಂದು ತಲುಪಿದೀವಿ. ಹೇಗಿದೆ ಅಂತ ನೋಡ್ತಾ ಹೋಗೋಣವಾ? ಸೃಜನ್ ಇತ್ಲಾಗ ಹೋಗು ಸೃಜನ್. ಶೆಕೆ ಶೆಕೆ ಹೇಳಿ ಯಾವಾಗ ಚಳಿ ಕಡಿಮೆ ಆಗ್ತಾ ನೋಡೋಣ. ಹಾ, ಮಸ್ತ್ ಬನ್ನಿ. ಸಾವಕಾಶಿ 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 ಹೋಗಿ. ಫ್ರೆಂಡ್ಸ್ ನೋಡಿ, ಎಲ್ಲ ಬೇರೆ ಬೇರೆ ರೀತಿ ಹೊಸ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ನೋಡಿ, ನಾವು ಈಗ ಹೋಗ್ತಾ ಇರುವಾಗಲೇ ನೋಡಿ ಯಾವ ಥರ ಹೊಗೆ ಬರ್ತಾ ಇದೆ. ಸಿಗರೇಟ್ ಸೇದ್ತಾ ಇದೀವೇನೋ ಅಂತ ಅನ್ಸುತ್ತೆ ಅಲ್ವಾ? ತುಂಬ ಚೆನ್ನಾಗಿದೆ ಸೀನರಿ ಎಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ವಾವ್. ಸೃಜನ್ ಸಾವಕಾಶ ಹೋಗು.
ಸೃಜನ್ ಸಾವಕಾಶ ಹೋಗು.
ಇವದಿ ನೋಡು ಸೃಜನ್ ಒಂದ್ಸಲವಾ.
ಹಾಗೆ ನೋಡಿ, ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು travel ಟಿಪ್ಸ್ಗಳನ್ನೆಲ್ಲ ಕೊಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ.
ಸೃಜನ್ ನಿಂಗೆಲ್ಲರೂ ಒಲ್ದೋಕು. ಸೃ ಅವ್ನ ಹನಿ ಹಿಡ್ಕೊಳ್ಳಿ. ವಾವ್.
ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕೈ ಫುಲ್ ನೋಡಿ ರೆಡ್ ಆಗಿದೆ ಮತ್ತೆ ಫುಲ್ ಉರಿ ಬರ್ತಾ ಇದೆ. ಯಾಕೆಂದ್ರೆ ಅದು ಕೋಲ್ಡ್ ತುಂಬಾ ಜಾಸ್ತಿ ಇರೋದ್ರಿಂದ ಈ ರೀತಿ ಆಗುತ್ತೆ ಅಂತ ಹೇಳಿದ್ರು. ಫುಲ್ ನಮ್ಗೆ ನೋಡಿ ಹೀಗ್ ಮಾಡ್ರೆ ನೀವು ನೋಡ್ತಾ ಇರ್ಬೋದು, ಫುಲ್ ರೆಡ್ ಆಗಿದೆ ಕೈ, ಮತ್ತೆ ಉರಿ ಒಂಥರ ಉರಿ ಆಗ್ತಾ ಇದೆ ಫ್ರೆಂಡ್ಸ್, ಉರಿ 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 ತರ. ಕುತ್ಕ ಆ ಕಲ್ಲಿಗೆ ಬೇಕಾದ್ರೆ. ಫುಲ್ ಆ ಕಡೆಗೆ ನೋಡಿ ಫ್ರೆಂಡ್ಸ್, ಅಲ್ಲಿ ಸ್ನೋ ಕೂಡ ಇದೆ. ಆಕ್ಚುಲಿ ನಿನ್ನೆ ಇಲ್ಲಿ ಸ್ವಲ್ಪ ಸ್ನೋ ಫಾಲ್ ಆಗಿತ್ತಂತೆ, ಬ್ಯಾಡ್ ಲಕ್ ಇವತ್ತು ಬಂದ್ವಿ ನಾವು. ಸೊ ನಮ್ಗೆ ಅಷ್ಟೇನು ಸಿಕ್ಕಿಲ್ಲ. ಬಟ್ ಆ ಕಡೆಗೆ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಸ್ನೋ ಇದೆ. ಫ್ರೆಂಡ್ಸ್, ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಬ್ಲಾಗ್ಸ್ಗಳು, ರೆಸಿಪಿಗಳನ್ನ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಎಲ್ಲದೂ ಮಜಾ.
ಚಲೋ ಇದ್ದಾನೋ ಸುಜಯ್? Trade trade mark.
ಹಾಗೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಅಂಗಡಿಗಳಿವೆ. ಬಟ್ ಏನಾಗುತ್ತೆ ಗೊತ್ತಾ, ನಾವು ಎಷ್ಟು ಹೈಜಿನ್ ನೋಡಿದ್ರು ಇಲ್ಲೆಲ್ಲ ಬಂದಾಗ ಆ ಚಳಿಗೆ ಏನಾದರೂ ಒಂಥರ ತಿನ್ನೋಣ ಅಂತ ಅನಿಸುತ್ತೆ. ಸೊ ನಾವು ಏನಾದರೂ ಒಂದು ತೊಗೊಂಡೇ ತೊಗೋತೀವಿ. ಬೇಲ್ಪುರಿ ಮತ್ತು ಶೇಂಗಾ ತೊಗೊಂಡ್ವಿ ನಾವಿಲ್ಲಿ. ಸೊ ಟೇಸ್ಟ್ ಚೆನ್ನಾಗಿತ್ತು. ಸೊ ಅದನ್ನು ಕೂಡ ನಾವು ತಿನ್ಕೊಂಡು ಬಂದ್ವಿ.
কি হলো কি? ಎಲ್ಲ ಸಿಗರೇಟ್ಸ್ ಇದು.
ಫ್ರೆಂಡ್ಸ್ ನೋಡಿ, ಇಲ್ಲಿ ನಿಮಗೆ ಕೂತ್ಕೊಂಡಾಗ ಫುಲ್ ಚಳಿ ಚಳಿ ಆಗುತ್ತೆ ಅಲ್ವಾ? ಆವಾಗ ನಿಮ್ಗೆ ಬೇಕು ಅಂದರೆ ಇಲ್ಲಿ ಎಲ್ಲ ನೀವು ನೋಡ್ಬೋದು, ಎಲ್ಲ ಬೇರೆ ಬೇರೆ ಬೇಲ್ಪುರಿ, ಸೇವ್ಪುರಿ ಈ ರೀತಿ ಎಲ್ಲ ಸಿಗುತ್ತೆ, ಶೇಂಗಾ ಎಲ್ಲ, ಮತ್ತು ಖಾವಾ, ಇಲ್ಲಿ ಫೇಮಸ್ ಆಗಿರುವಂಥ ಖಾವಾ ಸಿಗುತ್ತೆ.
ಈಗ ನೋಡಿ, ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ಆ್ಯಕ್ಚುಲಿ ಲೈಟಾಗಿ ಮಳೆ ಬರ್ತಾ ಇರೋದ್ರಿಂದ ನೀವು ಇಲ್ಲಿ ನೋಡ್ಬೋದು, ಫುಲ್ ಫಾಗ್ ಕಟ್ಕೊಂಡಿದೆ ಎಲ್ಲ ಕಡೆಗೆ. ಹೋಗುವಾಗ ಇಷ್ಟೊಂದಿರಲಿಲ್ಲ, ಬಟ್ ನಾವು ತಿರುಗಿ ಬರುವಾಗ ಫುಲ್ ಈ ರೀತಿ ಫಾಗ್ ಕಟ್ಕೊಂಡು ಎದುರುಗಡೆ ಆ್ಯಕ್ಚುಲಿ ರೋಡ್ ಕೂಡ ಕಾಣಿಸ್ತಾ ಇರಲಿಲ್ಲ. ನಿಲ್ಸ್ಕೊಂಡು ನಿಲ್ಸ್ಕೊಂಡು ಹೋಗ್ತಾ ಇದ್ವಿ ನಾವು, ಅಷ್ಟು ಫಾಗ್ ಇತ್ತು.
ಈಗ ನೋಡಿ ಫ್ರೆಂಡ್ಸ್, ನಾವು ಪರಿಹಾಸ್ ಮೀಡೋ ಹೇಳುವಲ್ಲಿ ಬಂದಿದ್ದೀವಿ. ಫುಲ್ ಫಾಗ್ ಕಟ್ಕೊಂಡಿದೆ ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ ಫಾಗು. ಆ ಕಡೆಯಿಂದ ಬರ್ತಾ ಇರೋರು ಕೂಡ ಕಾಣಿಸ್ತಾ ಇಲ್ಲ, ಅಷ್ಟು ಫಾಗ್ ಬೀಳ್ತಾ ಇದೆ ಇಲ್ಲಿ.
ಮತ್ತೆ ನೋಡ್ಕೊಂಡು ಬಂದ್ರಿ ಅಲ್ವಾ? Doodpatri ಇಷ್ಟ ಆಯ್ತಾ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿ, ನಾವು ಸಾಯಂಕಾಲ ಹೇಳಷ್ಟೊತ್ತಿಗೆ ದಲ್ ಲೇಕ್ ಹತ್ರ ಬಂದಿದ್ದೀವಿ. ದಲ್ ಲೇಕಲ್ಲಿ ಶಿಕಾರ ರೈಡು ಮತ್ತು ನಾವು ಅಲ್ಲಿ ಎರಡು ದಿನ ಬೋಟ್ ಹೌಸ್ನಲ್ಲಿ ಸ್ಟೇ ಮಾಡಿದ್ವಿ. ಸೊ ಬೋಟ್ ಹೌಸ್ ಹೇಗಿತ್ತು, ಶಿಕಾರ ರೈಡ್ ಹೇಗಿತ್ತು ಹೇಳೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.